ದಿಂಗಾಲೇಶ್ವರ ಸ್ವಾಮಿಗಳು ಯಾವ ಒಂದು ಉದ್ದೇಶ ಇಟ್ಕೊಂಡು ರಾಜಕೀಯಕ್ಕೆ ಬಂದರೂ ಗೊತ್ತಿಲ್ಲ. ಕಾವಿ ಕಾವಿನೇ, ಖಾದಿ ಖಾದಿನೇ. ಸ್ವಾಮಿಗಳು ಸ್ವಾಮಿ ರೀತಿಯಾಗಿ ಹೋದ್ರೆ ಭಾಳ ಚೆನ್ನಾಗಿರ್ತದೆ. ಜನರುಗಳಿಗೆ ಆಶೀರ್ವಾದ ಮಾಡುವಂಥದ್ದಕ್ಕೆ ಪ್ರವೃತ್ತಿ ಅವ್ರದ್ದು. ಏಷ್ಯಾ ಖಂಡದಲ್ಲಿ ಅತಿ ಉದ್ದನೆ ಪ್ಲಾಟ್ಫಾರ್ಮ್ ಯಾವ್ದಾದ್ರು ಊರಿದೆ ಅಂದರೆ ಅದು ಹುಬ್ಬಳ್ಳಿಯಲ್ಲಿ. ಬೆಂಗಳೂರಿಲ್ಲ, ಕಲ್ಕತ್ತಾ ಇಲ್ಲ, ಬಾಂಬೆ ಇಲ್ಲ, ದೆಹಲಿ ಇಲ್ಲ, ಎಲ್ಲೂ ಇಲ್ಲ. ಅಂಥ ಉದ್ದನೆ ಪ್ಲಾಟ್ಫಾರ್ಮ್ ತಂದಿದ್ದು ಹುಬ್ಬಳ್ಳಿಗೆ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ.
ಹತ್ತು ವರ್ಷದ ಒಂದು ಉತ್ತಮ ಉತ್ಕೃಷ್ಟದ ಆಡಳಿತ ಮತ್ತು ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತವನ್ನು ನೋಡಿ ಎಲ್ಲ ಜನರು ಏನಪ್ಪಾ ಅಂತಂದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿನೇ ಆಗಬೇಕು ಅಂತನ್ನುವಂಥದ್ದು ಎಲ್ಲರದ್ದು ಬಯಕೆ ಇದೆ.
ನರೇಂದ್ರ ಮೋದಿ ಅವರ ವ್ಯಕ್ತಿ ಅಲ್ಲ, ಅವರೊಂದು ದೊಡ್ಡ ಶಕ್ತಿ. ತ್ರೀ ಸೆವೆಂಟಿ ಕಲಂ ತಗೊಳ್ರಿ, ತ್ರಿವಳಿ ತಲಾಕ್ ತಗೊಳ್ರಿ, ಎಂತಿಂಥವು ಸರ್ ಅವು. ಕಾಶ್ಮೀರದಲ್ಲಿ ನಾವೇನು ಖರೀದಿ ಮಾಡೋಂಗೆ ಇದ್ದಿದ್ದಿಲ್ಲ, ಅಂಥದ್ದೊಂದು ಪದ್ಧತಿ ಮಾಡಿದ್ರು ಜ ಇವರು ನರೆ ನೆಹರು ಅವರು ಪುಣ್ಯಾತ್ಮ. ಇವತ್ತು ನರೇಂದ್ರ ಮೋದಿ ಅನ್ನಲ್ಲ, ತ್ರೀ ಸೆವೆಂಟಿ ಕಲಂ ತೆಗೆದಾಕಿ ನಮ್ಮ ಕರ್ನಾಟಕದ ಒಂದು, ನಮ್ಮ ಭಾರತ ದೇಶದ ಒಂದು ಕಳಶ ಇದ್ದಂಗೆ ಕಾಶ್ಮೀರ, ಒಂದು ತಲೆ ಇದ್ದಂಗೆ, ಆ ತಲೆಯನ್ನು ಉಳಿಸಿದ್ದಾರೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು.
ಮುಂದಿನ ಪ್ರಧಾನಿ ಯಾರಾಗಬೇಕಪ್ಪ ಅಂತನ್ನುವಂಥದ್ದು ಇತ್ತಪ್ಪ ಅಂತಂದ್ರೆ ಅವ್ರ ಬಾಯಾಗ ಫಸ್ಟ್ ಒಂದು ಹೆಸರು ಬರೋದು ಏನಪ್ಪ ಅಂತಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರದ್ದು.
ಸರ್, ಧಾರವಾಡ ಜಿಲ್ಲೆಯೊಳಗೆ ಚುನಾವಣಾ ರಂಗು ಗರಿಗೆದರಿದೆ. ಜೋಶಿ ಅವರು ಐದನೇ ಬಾರಿ ಈಗ ಪ್ರಯತ್ನ ಪಡ್ತಾ ಇದಾರೆ. ಅದೇ ತರ ವಿನೋದ್ ಶೆಟ್ಟಿ ಅವರು ಯುವಕರ ಪ್ರಯತ್ನ ಪಡ್ಲಿಕ್ಕೆ ಅಚ್ಚರಿಯಾಗಿ ಈಗ ದಿಂಗಾಲೇಶ್ವರ ಸ್ವಾಮಿಗಳು ಧುಮುಕಿದಾರೆ ಸರ್. ಏನ್ ಹೇಳಕ್ ಬಯಸ್ತಾರೆ ಸರ್ ಈ ಚುನಾ ಧಾರವಾಡ ಚುನಾವಣೆ ಬಗ್ಗೆ?
ಹೌದು, ಧಾರವಾಡ ಲೋಕಸಭಾ ಚುನಾವಣೆ ಬಗ್ಗೆ ಹೇಳ್ಬೇಕಂದ್ರೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ನಾಲ್ಕು ಸಾರಿ ಗೆದ್ದಿದ್ದಾರೆ, ಐದನೇ ಸಾರಿ ಗೆಲ್ಲೋದು ಖಚಿತ. ಮತ್ತು ಇವ್ರು ದಿಂಗಾಲೇಶ್ವರ ಸ್ವಾಮಿಗಳು ಯಾವ ಒಂದು ಉದ್ದೇಶ ಇಟ್ಕೊಂಡು ರಾಜಕೀಯಕ್ಕೆ ಬಂದರೂ ಗೊತ್ತಿಲ್ಲ. ಕಾವಿ ಕಾವಿನೇ, ಖಾದಿ ಖಾದಿನೇ. ಸ್ವಾಮಿಗಳು ಸ್ವಾಮಿ ರೀತಿಯಾಗಿ ಹೋದ್ರೆ ಭಾಳ ಚೆನ್ನಾಗಿರ್ತದೆ. ಜನರುಗಳಿಗೆ ಆಶೀರ್ವಾದ ಮಾಡುವಂಥದ್ದಕ್ಕೆ ಪ್ರವೃತ್ತಿ ಅವ್ರದ್ದು. ಆದರೆ ಇವತ್ತು ಅವ್ರು ರಾಜಕೀಯಕ್ಕೆ ಧುಮುಕಿದ್ದಾರೆ ಅಂದ್ರೆ ಯಾವ ಉದ್ದೇಶ ಇಟ್ಕೊಂಡವ್ರು ಗೊತ್ತಿಲ್ಲ. ಬಟ್ ಎಲ್ಲರೂ ಯೋಗಿ ಆದಿತ್ಯನಾಥ್ ಆಗಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಇಷ್ಟು ಮಾತ್ರ ಹೇಳ್ಬೋದು
ಮೋದಿಯವರು ಹತ್ತು ವರ್ಷ ಆಡಳಿತವನ್ನು ಹೆಂಗ್ ನೋಡ್ತೇವೆ ಸರ್ ನೀವು? ಯಾವ ತರ ಅಭಿವೃದ್ಧಿ ಆಗಿದೆ
ಸರ್. ಭಾಳ ನಾನು ಸ್ವಾಗತ ಮಾಡ್ತೇನೆ ಅವರ ಕೆಲಸ ಕಾರ್ಯಗಳು, ಅಭಿವೃದ್ಧಿಗಳು. ಇವತ್ತು ದೇಶದಲ್ಲಿ ಭಾಳಗಳ ಭಾಳ ಬದಲಾವಣೆಗಳಿದಾವು, ಅಭಿವೃದ್ಧಿಗಳಾಗಿದ್ದಾವು, ಅವು ಮತ್ತು ಯೋಜನೆಗಳು ತಂದಿದ್ದಾರೆ. ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಮುಟ್ಟುವಂಥ ಸಮಾಜಮುಖಿ ಸೇವೆಯನ್ನು ಕೆಲಸ ಮಾಡಿದ್ದಾರೆ. ಅಭಿವೃದ್ಧಿ ಕಾರ್ಯಗಳನ್ನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ತಂದಿದ್ದಾರೆ. ಮತ್ತು ಹತ್ತು ವರ್ಷ ಏನು ಆಡಳಿತ ಆಡಿದರು, ಇವತ್ತಿನವರೆಗೂ ಒಂದು ಕಪ್ಪು ಚುಕ್ಕಿನೂ ಅವರ ರಾಜಕೀಯ ರಂಗದಲ್ಲಿ ಒಂದು ಕಪ್ಪು ಚುಕ್ಕಿನೂ ಬೀಳದಂತೆ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಹತ್ತು ವರ್ಷ ಅವರ ರಾಜಕೀಯ ಜೀವನದಲ್ಲಿ ಒಂದು ದಿವಸನೂ ರಜೆಯನ್ನು ಹಾಕೊಳ್ಳಾರ್ದಂಥ ಏಕೈಕ ಪ್ರಧಾನಿ ಭಾರತ ದೇಶದಲ್ಲಿ ಅಂದರೆ ಅದು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು. ಮತ್ತು ದಿನದ ಇಪ್ಪತ್ನಾಲ್ಕು ತಾಸಲ್ಲಿ ಹದಿನೆಂಟು ತಾಸು ಕೆಲಸ ಮಾಡೋರನ್ನ ಇವ ಇಂಡಿಯಾ ಅಷ್ಟೇ ಅಲ್ಲ, ಜಗತ್ತೇ ನೋಡಿರ್ಲಿಕ್ಕಿಲ್ಲ ಇಂಥ ಪ್ರಧಾನಿ. ಇವತ್ತು ನಮ್ಮ ಭಾರತಕ್ಕಷ್ಟೇ ಅಲ್ಲ, ಜಗತ್ತಿಗೆ ಒಬ್ಬ ಮಹಾನ್ ನಾಯಕನಾಗಿ ಅವರು ಹೊರಹೊಮ್ಮಿದ್ದಾರೆ. ಅದಕ್ಕೆ ಕಾರಣನೇ ಅವರ ಕಾರ್ಯವೈಖರಿ ಮತ್ತು ಕಾರ್ಯಪದ್ಧತಿ.
ಸರ್? ಕಾಂಗ್ರೆಸ್ ಪ್ರಣಾಳಿಕೆ ಬಿಟ್ಟಿದೆ, ಪ್ರಣಾಳಿಕೆ ನೋಡಿರ್ಬೋದು ನೀವು.
ಹಾಂ ಹಾಂ
ಸೊ ಈ ಪ್ರಣಾಳಿಕೆ ನೋಡಿದಾಗ ಜನ ಅವ್ರಿಗೆ ಏನು ಅವ್ರು ಫ್ರೀ ಕೊಟ್ಟಿದಾರಲ್ಲ, ಉಚಿತಗಳನ್ನು ಕೊಡ್ತೇವೆ, ಅವ್ರಿಗೆ ಗ್ಯಾರಂಟಿಗಳು ಕೊಡ್ತೇವೆ ಅಂತ ಹೇಳಿದಾರೆ. ಅದನ್ನ ನೋಡಿ ಓಟ್ ಹೋಗುತ್ತಾ ಜನಸಾಮಾನ್ಯರು?
ಓಟ್ ಬರುತ್ತಾ?
ಜನರಿಗೂ ಮನವರಿಕೆ ಆಗಿದೆ ಸರ್. ಇವತ್ತು ಅದೇನು ಫ್ರೀ ಕೊಟ್ಟಿದ್ದಾರೆ, ಒಂದು ಕಡೆಯಿಂದ ಕೊಡ್ತಾರೆ, ಇನ್ನೊಂದು ಕಡೆಯಿಂದ ಲೂಟಿ ಮಾಡ್ತಾ ಇದ್ದಾರೆ ಅಂತೇಳಿ ಜನರಿಗೂ ಮನವರಿಕೆ ಆಗಿದೆ. ಯಾವ್ಯಾವ ಎಷ್ಟೆಷ್ಟು ತುಟ್ಟಿಗಳಾಗಿದ್ದಾವೆ. ಬಾಂಡ್ ನೋಡ್ರಿ ಇಪ್ಪತ್ತು ರೂಪಾಯಿ ಇರ್ತಿತ್ತು, ನೂರು ರೂಪಾಯಿಂದ ಪ್ರಾರಂಭ ಆಗಿದೆ. ಮತ್ತು ಸಾಮಾನ್ಯ ಜನ ಬಡರು ಒಂದು ಏನಾರು ಸೂರು ಮಾಡ್ಕೋಬೇಕಂತ ಒಂದು ಜಗಾನ ತೊಗೊಳೋದಾಗಲಿ ಮನೇನ ತೊಗೊಳೋದಾಗಲಿ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟೋದಾದರೆ ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟವರು ಈ ಕಡೆಯಿಂದ ಕೊಟ್ಟು ಈ ಕಡೆ ಇದು ಮಾಡ್ತಾ ಇದ್ದಾರೆ, ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ದವರು. ಅದು ಜನರಿಗೆ ಈಗೆಲ್ಲ ಆಲ್ರೆಡಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಸತತವಾಗಿ ಏನು ಗೆದ್ದ ಮೇಲೆ ದ ವಿಧಾನಸಭಾ ಕ್ಷೇತ್ರದಿಂದ ಏನು ಗೆದ್ರಲ್ಲ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತಲ್ಲ, ಅವತ್ತಿನಿಂದ ಇವತ್ತಿನ ಕಂಟಿನ್ಯೂ ಆಗಿ ಒಂದು ಮಹಿಳೆಗೆ ಎರಡು ಸಾವಿರ ರೂಪಾಯಿ ಒಂದು ಅಕೌಂಟಿಗೆ ಬಿದ್ದ ಅನ್ನೋ ಉದಾಹರಣೆನೇ ಇಲ್ಲ. ಒಂದು ತಿಂಗಳು ಹಾಕೋದು, ಎರಡು ತಿಂಗಳು ಬಿಡೋದು, ಮತ್ತೆ ಬರ್ತೈತೆ ಅನ್ನೋದು, ಈ ರೀತಿಯನ್ನು ಮಾಡ್ತಾ ಇದ್ದಾರೆ.
ಇವಾಗ ಯುವಕರಿಗೆ ಉದ್ಯೋಗಗಳು ಸಿಗ್ತಾ ಇಲ್ಲ. ಆಮೇಲೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಎಲ್ ಪಿ ಜಿ ಗ್ಯಾಸ್ ಬೆಲೆಗಳು ತುಟ್ಟಿ ಆಗ್ತಾ ಇದಾವೆ.
ಹಾಂ ಹಾಂ
ದಿನಬಳಕೆ ವಸ್ತುಗಳ ಬೆಲೆ ತುಟ್ಟಿ ಆಗ್ತಾ ಇದಾವೆ. ಅದಕ್ಕೆ ಮೋದಿಯವರು ಕಾರಣ ಅಂತಂದು ವಿರೋಧ ಪಕ್ಷ ಹೇಳ್ತಾ ಇದೆ ಸರ್. ಅದಕ್ಕೆ
ವಿರೋಧ ಪಕ್ಷ ಏನು ಟೀಕೆ ಟಿಪ್ಪಣಿ ಮಾಡೋಕೆ ಆ ಮೋದಿಯವ್ರ ಬಗ್ಗೆ ಯಾವ ಒಂದು ಇದು ಇಲ್ಲ. ಕಪ್ಪು ಚುಕ್ಕಿ ಅಂತ ಇಡ್ಲಾರ್ದಂಥ ನಾಯಕರು ಒಮ್ಮೆ ಹೊರಹೊಮ್ಮಿದ್ದಾರೆ. ಅದಕ್ಕೆ ಏನಾರು ಒಂದು ಇಡಬೇಕಲ್ಲ ಸರ್ ವಿರೋಧ ಪಕ್ಷದಾಗ, ಅದಕ್ಕೆ ಈ ರೀತಿ ತುಟ್ಟಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದೇ ನಾಲ್ಕು ಐದು ವರ್ಷದ ಹಿಂದೆ ಒಬ್ಬ ಕಾರ್ಮಿಕನ ಸ್ಯಾಲ್ರಿ ಎಷ್ಟಿತ್ತಂದರೆ ಮೂರುವರೆ ನೂರು ನಾಲ್ಕುನೂರು ರೂಪಾಯಿ ಇತ್ತು. ಇವಾಗ ಒಬ್ಬ ಕಾರ್ಮಿಕನ ಪಗಾರ ಎಷ್ಟಾಗಿದೆ ಅಂದ್ರೆ ಏಳ್ನೂರು ರೂಪಾಯಿ ಆಗಿದೆ. ಹೆಂಗೆ ಪಗಾರ ಹೆಚ್ಚಿಗೆ ಆಗಿದೆಯೋ ಹಂಗೆ ಮತ್ತು ಸಹಜವಾಗಿ ತುಟ್ಟಿಯಾಗಿ ಬರೋದು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಸ್ವೀರ್ ಇದು. ನಮ್ಮದು ಇಪ್ಪತ್ತು ವರ್ಷದಿಂದ ನೋಡಿದಾಗ ಒಂದು ರೂಪಾಯಿ ತೊಗೊಂಡೋದ್ರೆ ಏನೇನೋ ಸಿಗ್ತಿತ್ತು. ಅದೇ ಒಂದು ಮೂವತ್ತು ವರ್ಷದಿಂದ ಹೋದಾಗ ಐ ಪೈಸಾ ಹತ್ತು ಪೈಸಾ ಅದೊಂದು ಬೆಲೆ ಇರ್ತಿತ್ತು. ಈಗ ಅದು ಐ ಪೈಸಾ ಹತ್ತು ಪೈಸಾ ಇಲ್ಲ. ಸಣ್ಣ ಮಕ್ಳ ಕೈಯಾಗು ಹತ್ತು ಇಪ್ಪತ್ತು ರೂಪಾಯಿ ನೋಟ್ ನೋಡಿ ನಡೀತಾ ಇದೆ. ಅವಾಗ ಕಾಯಿನ್ಸ್ ಕೊಟ್ರೆ ಬೇಡ ಅಂತ ನಾವು ಆ ರೀತಿ ಬಂದ್ಬಿಟ್ಟಿದೆ. ಮತ್ತೆ ಹೆಂಗೆ ಜನ ಇಂಪ್ರೂವ್ಮೆಂಟ್ ಆಗ್ತದೆ ಹಂಗೆಲ್ಲ ತುಟ್ಟಿ ಆಗೋದು ಸಹಜ ಅದು.
ಅಂತಿಮವಾಗಿ ಸರ್, ಮುಂದಿನ ಪ್ರಧಾನಿಗೆ ಯಾರನ್ನು ನೋಡ್ತೀರಿ?
ಅದ್ರ ಸಂಶಯನೇ ಇಲ್ಲ ಸರ್. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಅದ್ರ ಬಗ್ಗೆ ಎರಡು ಮಾತು ಇಲ್ಲ ಇಲ್ಲ ಅಂತ ಧೀಮಂತ ನಾಯಕ ಬರ್ಬೇಕಂತೇಳಿ ನಾವು ದೇವರಲ್ಲಿ ಬೇಡ್ಕೋತೇವೆ. ಯಾಕಂದರೆ ಐದುನೂರು ವರ್ಷದ ಇತಿಹಾಸ ರೀ ರಾಮ ಮಂದಿರ. ಯಾರು ಅಚ್ಚರಿ ಇದು ಆ್ಯಕ್ಚುಲಿ ಹೇಳ್ತೀನಿ, ಐದುನೂರು ವರ್ಷದ ನಂತರ ಒಂದು ಎರಡು ತೊಟ್ಟು ನೋಡಿ, ಈ ಐದುನೂರು ವರ್ಷದ ಇತಿಹಾಸದಲ್ಲಿ ಎರಡು ಲಕ್ಷ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ ರಾಮ ಮಂದಿರ ಸಲುವಾಗಿ. ಈಗ ನರೇಂದ್ರ ಮೋದಿಯವರು ಎರಡು ತೊಟ್ಟು ರಕ್ತ ಹನಿ ನೆಲಕ್ಕೆ ಬೀಳಾರ್ದಂಗೆ ರಾಮ ಮಂದಿರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾರಂದ್ರೆ ನಿಜವಾಗ್ಲೂ ಅಚ್ಚರಿ. ದೇಶ ಅಷ್ಟೇ ಅಲ್ಲ, ಜಗತ್ತೇ ಇವತ್ತು ಈ ಕಡೆ ನೋಡೋಂಥ, ಭಾರತದಂತ ನೋಡೋಂಥ ಒಂದು ಒಂದು ಸಂದರ್ಭ ಬಂದಿದೆ. ಬಹಳ ದೊಡ್ಡ ಒಂದು ಇದು ರೀ ಇವರ ಕ ಕೊಡುಗೆ ಮತ್ತು ಅದ್ಭುತವಾದಂಥ ಒಂದು ಶಕ್ತಿ ಅಂತ ನಾನು ನರೇಂದ್ರ ಮೋದಿಯವರ ವ್ಯಕ್ತಿ ಅಲ್ಲ, ಅವರೊಂದು ದೊಡ್ಡ ಶಕ್ತಿ. ತ್ರೀ ಸೆವೆಂಟಿ ಕಲಂ ತಗೊಳ್ರಿ, ತ್ರಿವಳಿ ತಲಾಕ್ ತಗೊಳ್ರಿ, ಎಂತಿಂಥವು ಸರ್ ಅವು. ಕಾಶ್ಮೀರದಲ್ಲಿ ನಾವೇನು ಖರೀದಿ ಮಾಡೋಂಗೆ ಇದ್ದಿದ್ದಿಲ್ಲ, ಅಂಥದ್ದೊಂದು ಪದ್ಧತಿ ಮಾಡಿದ್ರು ಜ ಇವರು ನರೆ ನೆಹರು ಅವರು ಪುಣ್ಯಾತ್ಮ. ಇವತ್ತು ನರೇಂದ್ರ ಮೋದಿ ಅನ್ನಲ್ಲ ತ್ರೀ ಸೆವೆಂಟಿ ಕಲಂ ತೆಗೆದಾಕಿ ನಮ್ಮ ಕರ್ನಾಟಕದ ಒಂದು ನಮ್ಮ ಭಾರತ ದೇಶದ ಒಂದು ಕಳಶ ಇದ್ದಂಗೆ ಕಾಶ್ಮೀರ, ಒಂದು ತಲೆ ಇದ್ದಂಗೆ, ಆ ತಲೆಯನ್ನು ಉಳಿಸಿದ್ದಾರೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು. ಎರಡು ಸಾವಿರದ ಹದಿನಾಲ್ಕರಕ್ಕಿಂತ ಮುಂಚೆ ಪ್ರತಿ ಆಗಸ್ಟ್ ಹದಿನೈದು ಆಗಿರ್ಬೋದು, ಜನವರಿ ಇಪ್ಪತ್ತಾಗಿರ್ಬೋದು, ಯಾವುದೇ ಒಂದು ಏನಾರು ಸಣ್ಣ ಕೋಮುಗಲಭೆ ಆತಂದ್ರೂ ಅಲ್ಲಿ ಕಲ್ಲು ತೂರಾಟ ಹಾಕಿತ್ತು. ಹತ್ತು ವರ್ಷ ಇತಿಹಾಸದಾಗ ಆಗಿಲ್ಲ. ಇದು ರೀ ನಾ ನರೇಂದ್ರ ಮೋದಿ ಅವರೊಂದು ದಿಟ್ಟ ಧೀರತನ ಅಂತ ಅನ್ನೋದು. ಮತ್ತೆ ನೋಡಿ, ಹಿಂದಕ್ಕೊಮ್ಮೆ ನ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮ ಸೈನಿಕರನ್ನ ಚೆಂಡು ತೆಗೆದು ಫುಟ್ಬಾಲ್ ಆಡ್ದಂಗೆ ಆಡಿದ್ರು. ಈಗ ತೆಗಿಲಿಲ್ಲ. ಈಗ ಒಂದು ಗುಂಡು ಹಾಕಿದ್ರೆ ಹತ್ತು ಗುಂಡು ಹಾಕಕ್ಕೆ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. ಹಿಂದೆ ಸೈನಿಕರು ದಾಳಿ ಮಾಡ್ಬೇಕಾದ್ರೆ ಪ್ರಧಾನಮಂತ್ರಿ ಅವ್ರು ಪರ್ಮಿಷನ್ ತೊಗೋಬೇಕಾಯ್ತು. ಪ್ರಧಾನಮಂತ್ರಿ ಡಿ ನೇರವಾಗಿ ಹೇಳ್ಬಿಟ್ರೆ ಸೈನಿಕರಿಗೆ, ಪರ್ಮಿಷನ್ ಕಾಯಕ್ಕೆ ಹೋಗ್ಬಿಡ್ರಿ, ಅವ್ರು ಒಂದು ಗುಂಡು ಹಾಕಿ ನೀವು ಹತ್ತು ಗುಂಡು ಹಾಕಿ ಅಂತೇಳಿ. ಇಂಥ ಧೀಮಂತ ನಾಯಕ ಯಾವ ದೇಶಕ್ಕೆ ಬೇಕಾ ಬೇಡಾಗ್ತಾನೆ ರೀ? ಪಾಕಿಸ್ತಾನದವ್ರು ಮೆಚ್ಚಿದಾರೆ ರೀ. ಅಲ್ಲಿ ಪತ್ರಕರ್ತರು, ಅಲ್ಲಿ ನಾಯಕರು ಹೇಳ್ತಾ ಇದ್ದಾರೆ, ನಮ್ಮ ದೇಶಕ್ಕೂ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅಂತಾರೆ ಪ್ರಧಾನಮಂತ್ರಿ ಬೇಕಂತೇಳಿ. ವಿಚಾರ ಮಾಡ್ರಿ, ಏನು ಭಾರತೀಯರಾಗಿ ನಾವು ಗುರುತಿಸ್ಕೊಳ್ಳಿ ಅಂದ್ರೆ ಹೆಂಗೆ? ನಾವಂತೂ ಸ್ಪಷ್ಟವಾಗಿದೆ, ನಾನೊಬ್ಬ ಭಾರತೀಯನಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಥ ಪ್ರಧಾನಿ ಪಡೆದಿದ್ದಕ್ಕೆ ನಾವೊಬ್ಬ ಹೆಮ್ಮೆಯಾಗಿ ಹೆಮ್ಮೆಯಿಂದ ಹೇಳ್ಕೊತೀನಿ.
ಸರ್, ಈಗ ರಾಹುಲ್ ಗಾಂಧಿ ನಿನ್ನೆ ಒಂದು ಎರಡು ದಿನದಿಂದ ಸ್ಟೇಟ್ಮೆಂಟ್ ಕೊಟ್ಟರು, ಅವ್ರೇನಾರ ಆರಿಸಿ ಬಂದ್ಬಿಟ್ರೆ ಅಗ್ನಿವೀರ್ ಅಂತ ಯೋಜನೆಗಳನ್ನ ತೆಗೆದು ಹಾಕ್ತೀವಿ, ನಾವು ನಿರ್ಮೂಲನೆ ಮಾಡ್ತೀವಿ ಅಗ್ನಿಪಥ್ ಅಂತ,
ಹಾಂ, ಅಗ್ನಿಪಥ್ ನಾಚಿ ಬರ್ಬೇಕ್ರಿ ಇವ್ರಿಗೆ.
ಆ ಜಾತಿ ಜನಗಣತಿಯನ್ನು ನಾವು ಲಾಗು ತೊಗೊಂಬರ್ತೀವಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀವಿ?
ಅಲ್ಲ, ಜಾತಿ ಗಣತಿ ಅದು ಪ ಪ್ರತಿ ಐದು ವರ್ಷಕ್ಕೊಮ್ಮೆ ಆಗೋದು. ಹಿಂದಕ್ಕೊಮ್ಮೆ ಎರಡು ಸಾವಿರದ ಹನ್ನೊಂದರಾಗ ಆಗಿದ್ದು ಮತ್ತೆ ಆಗಲಿಲ್ಲ. ಜಾತಿ ಗಣತಿ ಮಾಡಲಿ, ತಪ್ಪೇನಿಲ್ಲ. ಆದರೆ ಇವರು ಅಗ್ನಿವೀರ್ ತೆಗಿತೀವಿ, ಅಗ್ನಿಪಥ ತೆಗಿತೀವಿ ಅಂತ ಅದು ಹುಂಬತನ ಅಲ್ರಿ. ಇವತ್ತಿನ ಯುವಕರಿಗೆ ಹದಿನೇಳು ವರ್ಷದವ್ರಿಗೆ ಅಗ್ನಿಪಥ ನೌಕರಿ ಸಿಗ್ತದ, ಐದು ವರ್ಷ ಮಾಡೋದ್ರಿಂದ ಇಪ್ಪತ್ತೆರಡು ಲಕ್ಷ ಮಾಡೋದು ಸಿಗ್ತದಂದ್ರೆ ಅವ್ರದ್ದೊಂದು ಲೈಫ್ ಆದ್ರಲ್ಲಿ. ಮತ್ತು ಪ್ರತಿ ಯುವಕರಿಗೊಂದು ಉದ್ಯೋಗ ಕೊಟ್ಟಂಗೆ ಆತಲ್ಲ. ನೀವು ಅಗ್ನಿಪಥ ಬಂದರೆ ಒಂದು ಶಿಸ್ತಿನಿಂದ ಡಿಸಿಪ್ಲಿನ್ ಕಲಿತಾನ, ರಾಷ್ಟ್ರೀಯ ಭಾವೈಕ್ಯತೆ ಕಲಿತಾನ, ನಂದು ದೇಶ ನನ್ನ ಮಣ್ಣು ಅನ್ನೋದೊಂದು ಭಾವೈಕ್ಯತೆ ಬೆಳಿತೈತಿ. ಇಂಥ ಸಣ್ಣ ವಯಸ್ಸಿನಲ್ಲಿ ಇಂಥ ಭಾವೈಕ್ಯತೆ ಬೆಳೆಸ್ತಾರಂದ್ರೆ ಇದು ದೂರದೃಷ್ಟಿ ಪ್ರಧಾನಮಂತ್ರಿ ಅವ್ರದ್ದು. ಮತ್ತು ಅಂಥದನ್ನು ಮೆಚ್ಕೋಬೇಕು ಇವರು. ಇವ್ರಂಗೆ ಆಲೂಗಡ್ಡೆ ಒಳಗೆ ಬಂಗಾರ ತೆಗೆಯುವಂಥ ಭಾರಿ ಮೈಂಡ್ರಿ ಇವ್ರದ್ದು. ಇನ್ನು ಸೈನಿಕರಿಗೆ ಇವ್ರು ಕಿತ್ತೊಯ್ತಾರಂತಾರಂದ್ರೆ ಮತ್ತು ಇವರಂಥ ಮಹಾನಾಯಕ, ಮತ್ತು ಮಹಾನಾಯಕನ ಬಿಡ್ರಿ ಪಪ್ಪು ಅಲ್ರಿ, ಪಪ್ಪುನ ರೀ ಅವ್ನು ನಿಜವಾದ ಪಪ್ಪುನ. ಮತ್ತೆ
ಅದೇ ಥರ ಸರ್, ಅಂತಿಮವಾಗಿ ಈಗ ಜೋಶಿ ಅವ್ರು ಕಣದಲ್ಲಿದ್ದಾರೆ ಸರ್ ಧಾರವಾಡದ, ಅದೇ ತುರ್ಸಿನ ಹೋಗಿ ಇವರು ಯುವಕ ನವಯುವಕ ಅಂತ ಸೊಟ್ಟಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ.
ನೋಡಿ, ಯಾರು ಇರಲಿಲ್ಲ ಧಾರವಾಡ ಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಸ ಪ್ರಹ್ಲಾದ್ ಜೋಶಿ ಅವರಿಗೆ ಪೈಪೋಟಿ ಹಾಕ್ಲಿಕ್ಕೆ ಯಾರೂ ಇಲ್ಲ. ಪಾಪ ಅಸೂಟಿ ಅವರಿಗೆ ಬಲಿಪಶುವನ್ನು ಮಾಡಿದ್ದಾರೆ ಕಾಂಗ್ರೆಸ್ದವರು.
ಎಷ್ಟು ಓಟ್ಗಳಿಂದ ಗೆಲ್ಬೋದು ಸರ್ ಈ ಈ ಸಲ ಈ ಸಾರಿ?
ಸರ್, ನಾಲ್ಕು ಲಕ್ಷ ಮತಗಳ ಅಂತರದಿಂದ ಸನ್ಮಾನ್ಯ ಶ್ರೀ ಪ್ರ ಪ್ರಹ್ಲಾದ್ ಜೋಶಿ ಅವರು ಗೆಲ್ತಾರೆ. ಅವರು ಆಡಳಿತದಲ್ಲಿ ಸ್ಮಾರ್ಟ್ ಸಿಟಿ ಅಂತ ಯೋಜನೆ ತಂದಿದ್ದಾರೆ. ಮತ್ತು ನೂರಾರು ಯೋಜನೆಗಳು. ಇವತ್ತು ಏಷ್ಯಾ ಖಂಡದಲ್ಲಿ ಅತಿ ಉದ್ದನೆ ಪ್ಲಾಟ್ಫಾರ್ಮ್ ಯಾವ್ದಾದ್ರು ಊರಿದೆ ಅಂದರೆ ಅದು ಹುಬ್ಬಳ್ಳಿಯಲ್ಲಿ. ಬೆಂಗಳೂರಿಲ್ಲ, ಕಲ್ಕತ್ತಾ ಇಲ್ಲ, ಬಾಂಬೆ ಇಲ್ಲ, ದೆಹಲಿ ಇಲ್ಲ, ಎಲ್ಲೂ ಇಲ್ಲ. ಅಂಥ ಉದ್ದನೆ ಪ್ಲಾಟ್ಫಾರ್ಮ್ ತಂದಿದ್ದು ಹುಬ್ಬಳ್ಳಿಗೆ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಮತ್ತು I I T ಬಂತು, ತ್ರಿಬಲ್ I I T ಬಂತು, ಇನ್ಫೋಸಿಸ್ ಕಂಪ್ನಿ ಬಂತು, ಇನ್ನೂ ಆಗ್ತಾ ಇದೆ. ಅವ್ರ ಯೋಜನೆಗಳು ಭಾಳ ಮಾಡ್ತಾ ಇದ್ದಾರೆ. ಮತ್ತು ನರ ನಮ್ಮ ಅರವಿಂದ್ ಬೆಲ್ಲದವರು ಕೂಡ ಸ್ಪೋರ್ಟ್ಸ್ದು ಒಂದು ದೊಡ್ಡ ಗ್ರೌಂಡನ್ನು ಇಟ್ಕೊಂಡಿದ್ದಾರೆ. ನಮ್ಮ ಯುವಕರಿಗೆ ಒಂದು ಉತ್ತೇಜನ ತುಂಬುವಂಥ ಕೆಲಸ ತುಂಬ್ತಾ ಇದ್ದಾರೆ. ದೇಶಿ ಕ್ರೀಡೆಗಳನ್ನು ಮತ್ತೆ ಮೇಲ್ಕೆಬ್ಬಿಸ್ಬೇಕು, ಅದನ್ನೆಲ್ಲ ಗುರುತಿಸೋಂಗೆ ಆಗ್ಬೇಕಂತೇಳಿ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಕ್ರೀಡಾ ಉತ್ಸವ ಮಾಡ್ತಾರೆ. ಆ ಕ್ರೀಡಾ ಉತ್ಸವದಲ್ಲಿ ಪಟ ಉತ್ಸವ ಅಂತ ಆಗಿರ್ಬೋದು, ಪ್ರತಿ ಒಂದು ಅಲ್ಲಿ ಯೋಜನೆಗಳು ಮಾಡ್ತಾರೆ. ನಶಿಸಿ ಹೋದ ಆಟಗಳನ್ನು, ನಶಿಸಿ ಹೋದ ಹಬ್ಬಗಳನ್ನು ಮತ್ತೆ ಮೇಲ್ಕೆಬ್ಬಿಸುವಂಥ ಕೆಲಸ ಯಾರಾದ್ರೂ ಮಾಡ್ತಾ ಇದ್ದಾರೆ, ಅದು ಭಾರತೀಯ ಜನತಾ ಪಕ್ಷದವ್ರು ಮಾಡ್ತಾ ಇದ್ದಾರೆ. ಇದನ್ನು ನಾನು ಒಬ್ಬ ಭಾರತೀಯನಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ನಾವು ಒಂದು ಮೌನ ಯೋಗಿ ಆಗಿರ್ತಕ್ಕಂಥ ಮೌನಿ ಪ್ರಧಾನಿಯನ್ನು ನಾವು ನೋಡೋಕೆ ನಾವು ನೋಡ್ತಿದ್ವಿ. ಈಗ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅತ್ಯಂತ ಉತ್ಕೃಷ್ಟತೆಯಿಂದ ಒಂದು ಲೋಕಲ್ ಲೆವೆಲ್ ಲ್ಯಾಂಗ್ವೇಜ್ ಒಳಗೂ ಏನಪ್ಪ ಅಂತಂದ್ರೆ ಅವರು ಅಂತ ಮಾತಾಡುವಂಥ ವ್ಯಕ್ತಿಯನ್ನು ನೋಡ್ತಾ ಇದ್ದೇವೆ. ಮೊದಲೆಲ್ಲ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಏನಪ್ಪ ಅಂತಂದ್ರೆ ರಿಮೋಟ್ ಕಂಟ್ರೋಲ್ ರಾಜಕಾರಣ ನಡೀತಿತ್ತು. ಈಗ ಅಂಥದ್ದು ಯಾವುದು ರಾಜಕಾರಣ ನಾವು ನೋಡೋಕೆ ಸಾಧ್ಯ ಇಲ್ಲ ಅಂತನ್ನುವಂಥದ್ದು ಏನಪ್ಪ ಅಂತಂದ್ರೆ ಹೆಮ್ಮೆಯಿಂದ ನಾನು ನರೇಂದ್ರ ಮೋದಿಜಿಯವರ ಸಂಪುಟ ಸಹೋದ್ಯೋಗಿಗಳು ಮತ್ತು ಅವರ ಸರ್ಕಾರ ಅತ್ಯಂತ ಯಶಸ್ವಿಯಾಗಿ ದಾಪುಗಾಲನ್ನು ಹಾಕ್ತಾ ಇದೆ ಅಂತನ್ನುವಂಥದ್ದು ಹೇಳ್ಬೋದು.
ಅದೇ ರೀತಿ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟು ನಾವು ಗೆದ್ದಿದ್ದೀವಿ. ಸೊ ಇಪ್ಪತ್ತು ಸದಸ್ಯರು ಸಂಸದರನ್ನು ನಾವು ಆಯ್ಕೆ ಮಾಡ್ಕೊಂಡು ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ
ಈ ಗ್ಯಾರಂಟಿಗಳನ್ನು ನೀವು ಕೊಟ್ಟಿರಿ, ಅದೇನೋ ಎರಡು ಸಾವಿರ ಅಕ್ಕಿ ಕೊಡ್ತೇನೆ ಅಂತೇಳಿ ವಾಗ್ದಾನ ಮಾಡಿದ್ರಿ. ಗ್ಯಾರಂಟಿ ಒಳಗೆ ನಿಮ್ಗೆ ಐದು ಕೆ ಜಿ ಅಕ್ಕಿ ಎಕ್ಸೆಸ್ ಕೊಡ್ತೇವೆ ಅಂತೇಳಿ ಒಂದು ಕಾಳು ಬರಲಿಲ್ಲ. ಇವತ್ತಿಗೂ ಏನಪ್ಪ ಅಂತಂದ್ರೆ ಆ ಅನ್ನಭಾಗ್ಯ ಯೋಜನೆ ತಾವು ಏನು ಹೇಳ್ಕೊಂಡು ಅಡ್ಡಾಡಕತ್ತೀರಿ, ಕೇಂದ್ರ ಸರ್ಕಾರದ ಅನ್ನಭಾಗ್ಯ ಯೋಜನೆ ಏನಪ್ಪ ಅಂತಂದ್ರೆ ನೀವು ಇಂಪ್ಲಿಮೆಂಟೇಷನ್ ಮಾಡಿ ಅದಕ್ಕೆ ಲೇಬ್ಲಿಂಗ್ ಹಾಕುವಂಥ ಏನು ಕೆಲಸ ಮಾಡ್ತಾ ಇದ್ದೀರಲ್ಲ ನೀವು, ಅದು ಭಾಳ ಏನಪ್ಪ ಅಂದ್ರೆ ಈ ಜನಕ್ಕೆ ಏನಪ್ಪ ಅಂದ್ರೆ ಮೋಸ ಮಾಡುವಂಥದ್ದು ಕೆಲಸ. ಜೊತೆಗೆ ಕೆಲವೊಂದು ಏನಪ್ಪ ಅಂತಂದ್ರೆ ಗ್ಯಾರಂಟಿಗಳನ್ನು ಕೊಟ್ಟು ಈ ಜನರಿಗೆ ಹುಂಬ್ರನ್ನ ಹುಂಬ್ರನ್ನಾಗಿ ಮಾಡುವಂಥ ಏನು ಕೆಲಸ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಜನನ ತಕ್ಕ ಪಾಠ ಏನಪ್ಪ ಅಂತ ಈ ಚುನಾವಣೆ ಒಳಗೆ ಕಾಂಗ್ರೆಸ್ ಪಾರ್ಟಿಗೆ ಏನಪ್ಪ ಅಂದ್ರೆ ತೋರಿಸ್ತಾರ ಅಂತನ್ನುವಂಥದ್ದು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಅಂತಿಮವಾಗಿ ಮುಂದಿನ ಪ್ರಧಾನಿಯಾಗಿ ಯಾರು?
ಅಲ್ಲ, ಆಬ್ವಿಯಸ್ಲಿ ಎಲ್ಲರ ತಲೆಯೊಳಗೆ ಇವತ್ತು ಎಲ್ಲರಿಗೂ ಒಂದು ಕ್ಲಿಯರ್ ಇನ್ಫಾರ್ಮೇಷನ್ ಇದೆ. ಇವತ್ತು ನಮಗಾಗಲಿ ನಿಮಗಾಗಲಿ ಯಾವುದೋ ಒಂದು ಜನಕ್ಕೆ ಕೇಳ್ರಿ ನೀವು, ಮುಂದಿನ ಪ್ರಧಾನಿ ಯಾರಾಗಬೇಕಪ್ಪ ಅಂತನ್ನುವಂಥದ್ದು ಇತ್ತಪ್ಪ ಅಂತಂದ್ರೆ ಅವ್ರ ಬಾಯಾಗ ಫಸ್ಟ್ ಒಂದು ಹೆಸರು ಬರೋದು ಏನಪ್ಪ ಅಂತಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರದ್ದು. ಆಬ್ವಿಯಸ್ಲಿ ಇದು ನಾವು ನೀವು ಮತ್ತೊಬ್ರು ಹೇಳೋದಲ್ಲ, ಜನರ ತಲೆಯಲ್ಲಿರುವಂಥದ್ದು. ಇವತ್ತು ನರೇಂದ್ರ ಮೋದಿಜಿಯವರು ಏನಪ್ಪ ಅಂತಂದು ಮಾಡಿರ್ತಕ್ಕಂಥ ಹತ್ತು ವರ್ಷದ ಒಂದು ಉತ್ತಮ ಉತ್ಕೃಷ್ಟದ ಆಡಳಿತ ಮತ್ತು ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತವನ್ನು ನೋಡಿ ಎಲ್ಲ ಜನರು ಏನಪ್ಪ ಅಂತಂದ್ರೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿನೇ ಆಗಬೇಕು ಅಂತನ್ನುವಂಥದ್ದು ಎಲ್ಲರದ್ದು ಬಯಕೆ ಇದೆ. ಆಬ್ವಿಯಸ್ಲಿ ನಮ್ಮದು ಕೂಡ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು ಒಂದು ನಮ್ಮದು ಆಶೆ ಇದೆ.